ಹಲೋ ಧೋನಿ ಅಣ್ಣವ್ರ, ನಮಸ್ಕಾರ ರೀ. ಆರಾಮ್ಲ ಎಲ್ಲ? ಮತ್ತೆ ನಡ್ದದ ರೀ ಕೊಹ್ಲಿ ಸಾಹೇಬ್ರ? ಏನ್ರಿ ಧೋನಿ ಅವ್ರ, ಬಿಡ್ತೀನಂತೆ ಆಡ್ತೀರಿ, ಬಿಡ್ತೀನಂತೆ ಆಡ್ತೀರಿ, ಇನ್ನ ಎಟ್ರಿ ಆಡ್ಬೇಕಲ್ಲತ್ತೀರಿ ನೀವು? ಎಲ್ಲಿ ನೋಡಪ್ಪ ಕೊಹ್ಲಿ, ಇದು ಲಾಸ್ಟ್ ವರ್ಷ, ಹೆಂಗೆ ಮಾಡ್ರಿ? ಇದೊಂದು ಲಾಸ್ಟ್ ವರ್ಷ ಐತಿ, ಇದೊಂದು ಸಲ ಕಪ್ ಹೊಡ್ಸಿ ಹೋಗೇ ಬಿಡುದು ಚಂಗೇನ ಮಜಿ. ಏನ್ರಿ ಧೋನಿ ಅವ್ರ, ನಿಮ್ಮ ಕ್ಯಾಪ್ಟನ್ ಹಿಂಗೆ ತಂದ್ಬಿಟ್ರಲ್ಲ ತಿಂಡಿಲೇ. ಹಂಗೆ ನೋಡಪ್ಪ, ಇದು ಏನು ನಿಮ್ಮ ಕಡೆ ತಿಂಡಿಲೇ ಪ್ಲೇಯರ್ ಆಡ್ಸ್ಕೊಂಡಿ ಅತ್ತ? ಏನು ಈಗ ಲಿವಿಂಗ್ ಸ್ಟೋನ್, ಏನು ಭುವನೇಶ್ವರ? ನೋಡಿ ಧೋನಿಯವ್ರ, ನಾ ಹೆಂಗೆ ಹತ್ಕೋತಿಯಲ್ರಿ ಲಿವಿಂಗ್ ಸ್ಟೋನ್ ರೀ, ಬಿಟ್ನಂದ್ರ ಒಂದು ಹೊರಗೆ ರೀ ಸ್ಟೇಡಿಯಂ ಹೊರಗೆ ಹೋಗಿ ಮುಟ್ಬೇಕ್ರಿ, ಹಂಗೆ ಹೊಡಿತೀನಿ ರೀ. ಇರ್ಲು ಲಿವಿಂಗ್ ಸ್ಟೋನ್, ನಿನ್ನಂಥವ್ರು ಎಷ್ಟು ಮಂದಿ ನೋಡಿಲ್ಲ. ಇಲ್ರಿ ಧೋನಿ ಅಣ್ಣಾರ, ಈ ಸಲ ಟೆಸ್ಟ್ ಆಡಕ್ಕೆ ಹೊರಗೆ ಹೋಗ್ಯಾವ್ರಿ. ಒಳಗೆ ಬಂದ್ಮೇಲೆ ನೋಡ್ರಿ, ಪ್ರಾಕ್ಟೀಸ್ ಚಾಲೂ ಮಾಡ್ತೀವಿ. ಗಿಮ್ಮ ಗಿಮ್ಮಿ ಏನು ಗಿಮ್ಮ ಗಿಂಪ, ವರ್ಷ ಹಿಂಗೆ ಐತ್ರಿ. ಈ ಸಲ ಕಪ್ ನಮ್ದೇ ಐತಿರಿ, ಹೊರಗೆ ಹೋಗ್ತೀರಿ. ಈ ಸಲ ಕಪ್ ನಮ್ದೇ ಐತಿ, ಹೊರಗೆ ಹೋಗ್ತೀರಿ. ಏನು ಸಲ ಯಾವ ಸಲ ಕಪ್ ಐತಿ ಅದ್ರ ಹೇಳ್ರಿ ನೀವು. ಇಲ್ರಿ ಧೋನಿ ಅಣ್ಣ, ಈ ಸಲ ಪ್ಲೇಯರ್ ಫುಲ್ ಸ್ಟ್ರಾಂಗ್ ಅದಾವ್ರಿ. ಈ ಸಲ ಕಪ್ ಎಲ್ಲ ನಮ್ದೇ ರೀ. ಕಪ್ ಮಾಡವ್ನೇ ತೊಗೊಂಬಂದ್ಬಿಡ್ತೀವಿ ರೀ ಆ ಕಡೆದ. ಏನಪ್ಪ ಕೊಹ್ಲಿ ಅಣ್ಣ, ಈ ನೀ ಏನು ಆಡ್ತೀಪ? ತಿಂಡಿಲೆ ಪ್ಲೇಯರ್ ತೊಗೊಂಡ ಹೆಂಗೆ ಆಡಿಸ್ಬೇಕಂತ ನಿನಗೆ ಗೊತ್ತರ ಐತಿಲ್ಲ? ಏತಮ್ಮ, ನೀವು ಧೋನಿ ಅಣ್ಣ ಧಾರೆ ಹೇಳತ್ತೀರಿ, ಇಲ್ಲಿ ಕಡೆ ನೀವು ಬಚ್ಚಗಳೇ. ಈ ಸಲ ಕಪ್ ನಮ್ದೇ. ಓ ಕೊಹ್ಲಿ ಸಾಬ್ರ, ಇಲ್ಲಿ ನಾವು ಅದೇ ನೋಡ್ರಿ. ನಾವ್ ಇದ್ದಾಗ ನೀವು ಕಪ್ ಒಯ್ದು ಚಿಂತೆಯಾಗಿ ಇಲ್ರಿ. ಧೋನಿ ಅಣ್ಣವ್ರು, ನೀ ಏನೇ ಹೇಳ್ರಿ, ಈ ಸಲ ಕಪ್ ನಮ್ದೇ ರೀ. ಜೈ ಆರ್ ಸಿ ಬಿ.